ನಮಗೆ ಚಳಿ ಆದರೆ ಸ್ವೆಟ್ರ್ ಯೂಸ್ ಮಾಡ್ತೀವಿ, ಮಳೆ ಆದರೆ ಮನೆ ಒಳಗಡೆ ಸೇರ್ಕೋತೀವಿ. ಆದರೆ ಗಿಡಗಳು, ಮರಗಳು, ಹಣ್ಣುಗಳು ಇದ್ಯಾವುದಕ್ಕೂ ಈ ರೀತಿ ಸೌಲಭ್ಯ ಇಲ್ಲ. ಆದರೆ ಪ್ರಕೃತಿ ಈ ಹಣ್ಣುಗಳಿಗೆ, ಗಿಡಗಳಿಗೆ, ಮರಗಳಿಗೆ ಅದರದ್ದೇ ಆದ ಒಂದು ಸಾಮರ್ಥ್ಯವನ್ನು ಗಿಫ್ಟಾಗಿ ಕೊಟ್ಟಿದೆ. ಎಲ್ಲ ರೀತಿಯ ಕಂಡೀಷನ್ಗಳಲ್ಲಿ ಈ ಹಣ್ಣುಗಳು ತಮ್ಮನ್ನು ತಾವೇ ಸಂರಕ್ಷಿಸ್ತವೆ. ಮಳೆ ಇರಲಿ, ಗಾಳಿ ಇರಲಿ, ಚಳಿ ಇರಲಿ, ಬಿಸಿಲಿರಲಿ, ಎಲ್ಲ ಸಂದರ್ಭದಲ್ಲಿಯೂ. ಇದನ್ನು ನಾವು ಫೈಟೋ ನ್ಯೂಟ್ರಿಯೆಂಟ್ ಅಂತ ಕರಿತೀವಿ. ಪ್ರತಿ ಹಣ್ಣಿಗೂ ತನ್ನದೇ ಆದ ಫೈಟೋ ನ್ಯೂಟ್ರಿಯೆಂಟ್ ಇರುತ್ತೆ. ಅದಕ್ಕೆ ನಾವು ದಿನನಿತ್ಯ ವಿವಿಧ ರೀತಿಯ ಹಣ್ಣುಗಳನ್ನು ತಿನ್ನೋದ್ರಿಂದ ಆ ಫೈಟೋ ನ್ಯೂಟ್ರಿಯೆಂಟ್ ಅನ್ನೋ ಒಂದು ಶಕ್ತಿ ನಮ್ಮ ದೇಹಕ್ಕೆ ಕೂಡ ಬರುತ್ತೆ. ಇದು ಬರೋದ್ರಿಂದ ಇತ್ತೀಚೆಗೆ ಎಷ್ಟೊಂದು ಜೀವನ ಶೈಲಿಯ ರೋಗಗಳಿದೆಯಲ್ಲ, ಡಯಾಬಿಟಿಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, BP ಇರ್ಬೋದು, ಇದನ್ನೆಲ್ಲ ಸೆಲ್ಯುಲರ್ ಲೆವೆಲ್ಲಲ್ಲೇ, ಅಂದರೆ ಜೀವಕೋಶಗಳ ಲೆವೆಲ್ನಲ್ಲೇ ಅದು ರಿಪೇರಿ ಮಾಡುತ್ತೆ, ಕರೆಕ್ಟ್ ಮಾಡುತ್ತೆ. ಅದಕ್ಕೆ ದಿನನಿತ್ಯ ಹಲವಾರು ರೀತಿಯ ಹಣ್ಣುಗಳನ್ನು ತಿನ್ನಿ. ಆದರೆ ಒಂದು ಇಂಪಾರ್ಟೆಂಟ್ ಏನು ಅಂದರೆ, ಹಣ್ಣುಗಳು ರಾಸಾಯನಿಕ ರಹಿತ ಆಗಿರಬೇಕು, ಆರ್ಗ್ಯಾನಿಕ್ ಆಗಿರಬೇಕು. ಅದರಿಂದ ನಿಮಗೆ ತುಂಬ ಜಾಸ್ತಿ ಬೆನಿಫಿಟ್ ಸಿಗುತ್ತೆ. ಈ ಹಣ್ಣುಗಳನ್ನು ನಾವು ದಿನನಿತ್ಯ ತಿನ್ನೋದ್ರಿಂದ ನಿಮಗೆ ತಕ್ಷಣ ರಿಸಲ್ಟ್ ಸಿಗದೇ ಇರ್ಬೋದು. ಆದರೆ ಒಂದು 5 ವರ್ಷಗಳ ಕಾಲ, 10 ವರ್ಷಗಳ ಕಾಲ, 15 ವರ್ಷದ ನಂತರ ಇವತ್ತು ನೀವು ಇದನ್ನು ಅಳವಡಿಸ್ಕೊಂಡಿರೋ ಬೆನಿಫಿಟ್ನ ನೋಡ್ತೀರಾ. ದಯವಿಟ್ಟು ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ, ಆರೋಗ್ಯವಾಗಿರಿ. Thank you.